ಬೆಳಿಬೋದು ಸ್ವಾಮಿ, ಯಾಕೆಂದರೆ ಕ್ವಾಲಿಟಿನೂ ಇರುತ್ತೆ, ತೂಕನೂ ಒಂದು ಕೆ ಜಿ ವ್ಯತ್ಯಾಸ ಇರುತ್ತೆ. ಕನಿಷ್ಠ ಅಂದರೂ ಅದಕ್ಕೂ ಇದಕ್ಕೂ ಒಂದು ಕೆ ಜಿ ನಮಗೆ ವ್ಯತ್ಯಾಸ ಕಾಣ್ತೈತೆ. ಹಂಗಾಗಿ ನಾವು ಆಮೇಲೆ ಮಾರ್ಕೆಟಿಂಗ್ನಾಗೆ ಇದು ಬೇಡಿಕೆನೂ ಇರುತ್ತೆ ಎಂಬ ಶೈನಿಂಗ್ ಹಂಗೆ ಐತೆ, ಫಿನಿಶಿಂಗು ಎಲ್ಲ ಚೆನ್ನಾಗಿದೆ. ನಮ್ಮ ಹೆಸರು ತಿಪ್ಪೇಸ್ವಾಮಿ, ಊರು ಬಂದು ಕಂಬತ್ನಹಳ್ಳಿ, ಧರ್ಮಪುರ ಹೋಬಳಿ, ಹಿರಿಯೂರು ತಾಲ್ಲೂಕು, ಚಿತ್ರದುರ್ಗ ಜಿಲ್ಲೆ. ಬೆಳೆ ಮಾಡೋದು ಹೂವಿನಹಳ್ಳಿ, ನಮ್ಮೂರಿಂದ ಆರು ಕಿಲೋಮೀಟ್ರು. ಈಗ ನಾವು ಈ ಕಲ್ಲಂಗಡಿ ಬೆಳೆ ಸುಮಾರು ಮೂರು ವರ್ಷ ತಟ್ಟಿ ಮಾಡ್ತಾಯಿದ್ವಿ. ಹೊಸ ತಳಿ ಜಂಬೋ ಸ್ಟಾರ್ ಎಮ್ ಕ್ಲಾಸ್.
ಹ್ಞೂ
ಇದು ಈಗ ಹಿಂದೆ ಬೆಳೆದಿದ್ದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಕಾಣುತ್ತೆ ನಮಗೆ. ನೋಡೋಕ್ಕೆ ಫಿನಿಶಿಂಗು, ಶೈನಿಂಗು, ಆಮೇಲೆ ಲೆಂತು, ದಪ್ಪ ಎಲ್ಲದೂ ನಮಗೆ ಒಂದು ಗಿಡಕ್ಕೆ ಸುಮಾರು ಎರಡು ಕಾಯಿ ಮ್ಯಾಕ್ಸಿಮಮ್ ಇರುತ್ತೆ ಅಂತ ಕಾಣುತ್ತೆ.
ಓಕೆ.
ಇಪ್ಪತ್ತು ಗಿಡದಿಂದ ಐವತ್ತು ಕಾಯಿವರೆಗೂ ನಾವು ಎಣಿಕೆ ಬಂದೈತೆ. ಈಗ ಆಲ್ರೆಡಿ ಐವತ್ತ ಎರಡು ಐವತ್ತ್ಮೂರು ದಿವಸಕ್ಕೆ ನಾವು ಆಗಸ್ಟ್ ಹದಿನೈದಕ್ಕೆ ಸೋನಿಂಗ್ ಮಾಡಿದ್ದು. ಇವತ್ತಿಗೆ ಐವತ್ತೆರಡು ಐವತ್ತ್ಮೂರು ದಿವಸ ಆಗಿದೆ. ಈಗ ಆಲ್ರೆಡಿ ನಾಲ್ಕು ಮುಕ್ಕಾಲು ಕೆ ಜಿವರೆಗೂ ಐದೈದು ಕೆ ಜಿ ಹತ್ತತ್ರ ಬರ್ತೈತೆ.
ಹಾಂ ಇದೆ.
ಕ್ವಾಲಿಟಿ ಚೆನ್ನಾಗಿದೆ. ನಿನ್ನೆ ತಾನೇ ನಮ್ಮರೊಬ್ಬರು ಸ್ನೇಹಿತರು ಫಾರಕ್ ಅಂತಂದು ನಾವು ಮೂರು ವರ್ಷನೂ ಆತಗೆ ಕೊಡ್ತಿದ್ದು, ಆತನು ಇದೇ ಚೆನ್ನಾಗಿದೆ, ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿರತ್ತಿದು, ಒಳ್ಳೆ ಬೇಡಿಕೆ ಐತೆ ಅಂತಂದು ಹೇಳಿ ಹೋಗಿದ್ದಾರೆ.
ಹ್ಞೂ.
ಕಟ್ ಮಾ ಆದರೂ ಕಾಯಿ ಮಾತ್ರ ಅದಕ್ಕಿಂತ ಬೇರೆ ತೂಕ ಜಾಸ್ತಿ ಬರ್ತೈತಿ. ಈಗ ತೂಕ ಮಾಡಿದ್ರೆ ಸ್ವೀಟನ್ನು ಚೆನ್ನಾಗೈತಿ. ಇನ್ನೊಂದು ಎರಡು ಮೂರು ದಿವಸ ಬಿಟ್ಟರೆ ಇನ್ನೂ ಚೆನ್ನಾಗಿ ಸ್ವೀಟ್ ಕಾಣುತ್ತೆ. ಇನ್ನೊಂದು ತಿಂಗಳು ಬಿಟ್ಟು ನಾವು ಮತ್ತೆ ಇನ್ನೊಂದು ಮೂರು ಎಕರೆಗೆ ಕಲ್ಲಂಗಡಿ ಮಾಡ್ತಾ ಮಾಡ್ತಾಯಿದ್ವಿ. ನೆಕ್ಸ್ಟ್ ಇದನ್ನೇ ಜಂಬೂ ಸ್ಟಾರ್ ಬೆಳೆನೇ ಬೀಜನೇ ಬಳಸ್ಬೇಕು ಅಂತ ಇದು ಮಾಡಿದ್ವಿ.